ವೀಕ್ಷಕರಿಗೆಲ್ಲ ನಮಸ್ಕಾರ. ದ್ವಾರಕೀಶ್ ಅವರ ಜೀವನಯಾನದಲ್ಲಿ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗೋಣ ನಾವು. ಸಾವಿರದ ಒಂಬೈನೂರ ಐವತ್ತೆರಡು ನವಜ್ಯೋತಿ ಸ್ಟುಡಿಯೋದಲ್ಲಿ ಫ್ಲೋರ್ ಬಾಯಾಗಿ ಸೇರಿಕೊಂಡಂಥವರು ಸಿದ್ದಲಿಂಗಯ್ಯ. ಹಳ್ಳಿಯಿಂದ ಸಿನಿಮಾದ ಕನಸನ್ನು ಇಟ್ಕೊಂಡು ಬಂದಂಥವರು. ವಿಠಲಾಚಾರ್ಯರ ಬೆನ್ನತ್ತಿ ಅಲ್ಲಿಂದ ಮದ್ರಾಸಿಗೆ ಬಂದರು. ಅನೇಕ ನಿರ್ದೇಶಕರ ಜೊತೆಗೆ ಅವರು ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದ್ರು. ಎಷ್ಟು, ಒಂದಲ್ಲ ಎರಡಲ್ಲ, ಹದಿನೇಳು ವರ್ಷ. ಹದಿನೇಳು ವರ್ಷ ಅವರು ಚಿತ್ರರಂಗದಲ್ಲಿ ದುಡಿದರೂ ಕೂಡ ಅವರು ಸ್ವತಂತ್ರ ನಿರ್ದೇಶಕರಾಗೋದಕ್ಕೆ ಅವಕಾಶ ಸಿಗಲಿಲ್ಲ. ನಿಮ್ಗೆ ಇವತ್ತು ಆಶ್ಚರ್ಯ ಆಗ್ಬೋದು, ಬಂಗಾರದ ಮನುಷ್ಯ ಆದಂಥ, ಭೂತಯ್ಯದ ಮಗದಂಥ ಸಿನಿಮಾ ಮಾಡಿದ ನಿರ್ದೇಶಕರು ಇಷ್ಟು ವರ್ಷ ಕಾಯಬೇಕಾಗಿ ಬಂತಲ್ಲ ಅಂತ. ಆದರೆ ಅವರನ್ನು ನಿರ್ದೇಶಕರಾಗಿಸಿದ್ದು ದ್ವಾರಕೀಶ್. ದ್ವಾರಕೀಶ್ ಹತ್ರ ಒಂದು ಸೆಟ್ಟಲ್ಲಿ ಅವ್ರು ಹಿಂಗೆ ಹೇಳ್ಕೊಂಡ್ರು, ನನಗೆ ಅವಕಾಶ ಸಿಗ್ತಾ ಇಲ್ಲ ಅಂತ ಹೇಳಿ. ದ್ವಾರಕೀಶ್ ಒಂದೇ ಮಾತಂದರು, ನನ್ನ ಮುಂದಿನ ಸಿನಿಮಾಕ್ಕೆ ನೀವೇ ನಿರ್ದೇಶಕರು, ಕತೆ ನಿಮ್ಮದೇ, ನಿಮ್ಗೆ ಬೇಕಾದನ್ನು ಆರಿಸ್ಕೊಳ್ಳಿ ಅಂತ ಹೇಳಿ. ಅಷ್ಟೊತ್ತಿಗಾಗಲೇ ವಿಠಲಾಚಾರ್ಯರ ಹತ್ರ ಒಂದು ಕತೆ ಇತ್ತು, ಅದು ತಮಿಳಿನ ಬಾಸಮಣಿಯವರು ಬರೆದಂತಹ ಕತೆ. ಅದನ್ನು ಇಟ್ಕೊಂಡು ಕನ್ನಡದಲ್ಲಿ ಯಾರು ಮಾಡ್ಬೋದು ಅಂದಾಗ ಆಗ ಸೂಪರ್ ಹಿಟ್ ಪೇರ್ ಇದ್ದಿದ್ದು ರಾಜ್ಕುಮಾರ್ ಮತ್ತು ಭಾರತಿ. ದ್ವಾರಕೀಶ್ ಯಾವತ್ತೂ ಸಾಹಸ ಪ್ರಿಯರೇ. ರಾಜ್ಕುಮಾರ್ ಮತ್ತು ಭಾರತಿಯನ್ನು ಒಪ್ಪಿಸಿದ್ರು. ಹಳ್ಳಿಯಿಂದ ಬಂದ ಮುತ್ತಣ್ಣ ಬೆಂಗಳೂರಿನ ಕೊಳಗೇರಿ ಸೇರಿಕೊಂಡು ಅಲ್ಲಿಯ ಉದ್ಧಾರವನ್ನು ಮಾಡಿ ಮೇಯರ್ ಹುದ್ದೆವರೆಗೂ ಏರುವಂತಹ ಒಂದು ಬಹಳ ವಿಶಿಷ್ಟವಾದ ಕಥೆಯನ್ನು ಇಟ್ಕೊಂಡ್ರು. ಇದಕ್ಕೆ ಹಿಂದೆ ದ್ವಾರಕೀಶ್ಗೆ ಒಂದು ಕಲ್ಪನೆ ಇತ್ತು. ಏನು ಅಂತಂದರೆ, ಸತ್ಯಜಿತ್ ರೇ ಸಿನಿಮಾಗಳು ಬಡತನವನ್ನು ವಿಜೃಂಭಿಸ್ತಾ ಇದೆ, ಭಾರತದ ಬಡತನವನ್ನು ವಿದೇಶದಲ್ಲಿ ವಿಜೃಂಭಿಸ್ತಾ ಇದೆ ಅಂತೇಳಿ ಈ ಪ್ರಶ್ನೆಯನ್ನು ತಾರೆ ನರ್ಗೀಸ್ ಅವರು ಸಂಸತ್ನಲ್ಲಿ ಪ್ರಶ್ನೆ ರೂಪದಲ್ಲಿ ಕೇಳಿದರು. ಇದು ದ್ವಾರಕೀಶ್ ಅವರನ್ನು ತುಂಬ ಕೊರಿತಾ ಇತ್ತು. ಇದನ್ನು ನಾನೆಲ್ಲಾದರೂ ಒಂದು ಕಡೆ ಪ್ರಸ್ತಾಪ ಮಾಡಬೇಕು ಅಂಥೇಳಿ ಈ ಸಿನಿಮಾಕ್ಕೆ ಇದು ಒಂದು ಪ್ರೇರಣೆ. ಈ ಪ್ರಶ್ನೆ ಸಿನಿಮಾದಲ್ಲಿ ಒಂದು ಕಡೆ ಬರುತ್ತೆ, ಭಾರತಿಯವರು ಇದ್ರ ಬಗ್ಗೆ ಮಾತಾಡ್ತಾರೆ. ಈ ಈ ಥರದಲ್ಲಿ ಈ ಸಿನಿಮಾ ರೂಪುಗೊಳ್ತು. ಹಳ್ಳಿಯಾದರೇನು ಶಿವ ಬಹಳ ದ್ವಾರಕೀಶ್ಗೆ ಇಷ್ಟವಾದಂಥ ಹಾಡು. ಈ ಸಿನಿಮಾ ಚಿತ್ರೀಕರಣ ಸಂದರ್ಭದಲ್ಲಿ ಒಂದು ಸಲ ಎಲ್ಲ ಕುತ್ಕೊಂಡು ಮಾಡುವಾಗ ದ್ವಾರಕೀಶ್ ಹೇಳಿದ್ರಂತೆ, ಗುರುಗಳೇ ಇದರ ಮೋಟೋ ಏನು, ಈ ಸಿನಿಮಾಕ್ಕೊಂದು ಉದ್ದೇಶ ಗುರಿ ಇರಬೇಕಲ್ಲ, ಏನು ಹೇಳಕ್ಕೆ ಹೊರಟಿದ್ದೀವಿ ನಾವು ಅಂತ ಹೇಳಿ. ದ್ವಾರಕೀಶ್ಗೆ ಸಿದ್ಧಲಿಂಗಯ್ಯನವರು ಹೀಗೆ ಎಲ್ಲರೂ ಒಂದೇ ಕುಲ ಒಂದೇ ನಾಡು ಇದನ್ನು ಒಂಚೂರು ವಿವರಿಸಿದ್ರು. ಉದಯಶಂಕರನ್ನ ಕರೆದ್ಬಿಟ್ಟು ಒಂದು ಹಾಡು ಬೇಕು, ಈ ಸಿನಿಮಾ ಏನು ಹೇಳುತ್ತೆ ಅಂತ ಹೇಳಿ ಅಂತಂದರು. ಅದು ದ್ವಾರಕೀಶ್ ಅವರೇ ಹೇಳ್ತಾಯಿದ್ರು. ಒಂದೂವರೆ ನಿಮಿಷದಲ್ಲಿ ಹಾಡನ್ನು ಉದಯಶಂಕರ್ ಬರೆದ್ರು, ರಾಜನ್-ನಾಗೇಂದ್ರ ಟ್ಯೂನ್ ಮಾಡಿದ್ರು. ಒಂದೇ ನಾಡು ಒಂದೇ ಕುಲ ಒಂದೇ ದೈವವು ಹಾಡು ಬಹಳ ಜನಪ್ರಿಯ ಕೂಡ ಕೊಳ್ತು. ಮೇಯರ್ ಮುತ್ತಣ್ಣ ವ್ಯವಹಾರದ ದೃಷ್ಟಿಯಿಂದ ಕೂಡ ದ್ವಾರಕೀಶ್ ಎಷ್ಟು ಬುದ್ಧಿವಂತರು ಅಂತ ಹೇಳಿ ಗೊತ್ತಾ. ಈ ಸಿನಿಮಾ ರಿಲೀಸ್ ಆಗೋದಕ್ಕೆ ಮುಂಚೆನೇ ಅವರು ಡಿಸ್ಟ್ರಿಬ್ಯೂಟರ್ಗಳನ್ನೆಲ್ಲ ಸಂಪಾದನೆ ಮಾಡಿದರು. ಸೊ ಡಿಸ್ಟ್ರಿಬ್ಯೂಷನ್ನಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ಹಾದಿಯನ್ನು ತಂದುಕೊಟ್ಟಂಥವ್ರು ದ್ವಾರಕೀಶ್. ಈ ಸಿನಿಮಾ ದ್ವಾರಕೀಶ್ ಅವರಿಗೆ ಬರೀ ಹೆಸರು ಮಾತ್ರ ಅಲ್ಲ, ಹಣನೂ ತಂದುಕೊಡ್ತು, ವರ್ಚಸ್ಸನ್ನು ತಂದುಕೊಡ್ತು. ದ್ವಾರಕೀಶನ್ ಎಲ್ಲೋದ್ರೂ ಜನ ಗುರುಸೋದಕ್ಕೆ ಶುರು ಮಾಡಿದ್ರು. ಇದರಲ್ಲಿ ಮೇಯರ್ ಮುತ್ತಣ್ಣದಲ್ಲಿ ದ್ವಾರಕೀಶ್ ರಾಜ್ಕುಮಾರ್ ಜೊತೆಗೆ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ. ಮತ್ತು ದುಡ್ಡಿನ ಆಸೆಗೆ ರಾಜ್ಕುಮಾರ್ ಜುಟ್ಟು ಕತ್ರ ಮಾಡೋದು ಅದು ಬಹಳ ಇಷ್ಟ, ಅದನ್ನು ಅವ್ರು ಬಹಳ ಅಭಿನಯಿಸಿ ತೋರಿಸೋರು ದ್ವಾರಕೀಶ್ ಆ ಸೀನ್ ಹೆಂಗಿದೆ ಅಂತೇಳಿ. ಸೀನ್ ಮೂಲಕ ಬಹಳ ಪ್ರಸಿದ್ಧ ಆದರು. ಉತ್ತರ Karnataka ದಲ್ಲಿ ಇವತ್ತಿಗೂ ಸಿನಿಮಾ ನಟರನ್ನು ನಾಟಕಗಳಿಗೆ ಕರ್ಕೊಂಬರೋದು ಒಂದು ಪರಂಪರೆ ಇದೆ. ಈ ರೀತಿಲಿ ಹಿರೇಮಠ ಅನ್ನೋರು ದ್ವಾರಕೀಶನ್ ಕರೆದ್ರು. ದ್ವಾರಕೀಶ್ ನಾಟಕ ಗಿಟಕ ಎಲ್ಲ ಮಾಡಿ ಬಿಟ್ಟು ಭಾಳ ದಿನ ಆಗಿದೆ ಅಂದರೆ, ಇಲ್ಲ ಸರ್ ಜನ ನೀವು ಅಂದರೆ ಜನ ಸೇರ್ಕೊಳ್ತಾರೆ. ಸರಿ, ಹಿರೇಮಠರ ಒತ್ತಾಯಕ್ಕೆ ಇವರು ಹುಬ್ಬಳ್ಳಿನಲ್ಲಿ ನಾಟಕಕ್ಕೆ ಹೋದರು. ನಾಟಕ ಮುಗೀತು, ಜನ ಒಬ್ಬರು ಎದ್ದು ಹೋಗ್ತಾ ಇಲ್ಲ ದ್ವಾರಕೀಶ್ ಇದ್ದಾರೆ ಅಂತ. ಸಿನಿಮಾ ಡೈಲಾಗ್ಸ್ ಹೇಳ್ಸಿದ್ರು, ಮಿಮಿಕ್ರಿ ಮಾಡಿಸಿದ್ರು, ಹೀಗೆ ಜನ ಎಂಜಾಯ್ ಮಾಡ್ತಾ ಇದ್ದಾರೆ ದ್ವಾರಕೀಶ್. ಮೂರು ಗಂಟೆ ಆಯಿತು ಹತ್ತತ್ರ ರಾತ್ರಿ. ಹಿರೇಮಠರ ಹತ್ರ ಹೇಳಿದ್ರು, ಒಂದು ಸ್ವಲ್ಪ ಹೊತ್ತು ನಿದ್ದೆನಾದರೂ ಮಾಡ್ತೀನಿ ನಾನು, ಈ ಜನನ ಕರಗಿಸಿ ಅಂತಂದರು. ಸರಿ, ಹಿರೇಮಠರು ಹೇಗೋ ದಾರಿ ಮಾಡಿಕೊಟ್ಟು ಒಂದು ನಾಲ್ಕು ಜನ ಅಂಗರಕ್ಷಕರನ್ನು ಹಾಕಿ ಮೇಯ್ನ್ ರೋಡಿಗೆ ಕರ್ಕೊಂಡು ದ್ವಾರಕೀಶ್ ಶೂಟಿಂಗನ್ನು ಮುಗಿಸ್ಕೊಂಡು ನೇರವಾಗಿ ರಂಗಭೂಮಿಗೆ ಬಂದವರು. ಹೋಟ್ಲ್ ರೂಮ್ಗೆ ಅವ್ರು ಹೋಗೇ ಇರಲಿಲ್ಲ. ಈಗ ಹೋಟ್ಲು ರೂಮ್ಗೆ ಹೋಗೋಣ ಅಂತ ಮೇಯ್ನ್ ರೋಡಿಗೆ ಬಂದರೆ ಏನು ನೋಡ್ತಾರೆ, ನರಸಿಂಹರಾಜು ಅವರ ಒಂದು ದೊಡ್ಡ ಕಟೌಟು ಕಾಣ್ತಾ ಇದೆ, ಎದುರುಗಡೆ ಒಂದು ನಾಟಕ ಕಂಪ್ನಿ, ಅಲ್ಲಿ ನರಸಿಂಹರಾಜು ಮುಖ್ಯ ಪಾತ್ರ ವಹಿಸಿದ್ದಾರೆ. ದ್ವಾರಕೀಶಿಗೆ ಆಗ ಇದ್ರ ಗುಟ್ಟೇನು ಅನ್ನೋದು ಅರ್ಥ ಆಗೋಯ್ತು. ಓಹೋ, ಎದುರುಗಡೆ ನರಸಿಂಹರಾಜು ಅವರ ನಾಟಕ ಇದೆ, ಅದಕ್ಕೆ ಪ್ರತಿಸ್ಪರ್ಧಿಯಾಗಿ ನನ್ನನ್ನು ಕರ್ಕೊಂಬಂದಿದ್ದಾರೆ. ನರಸಿಂಹರಾಜು ರತ್ನಗಿರಿ ರಹಸ್ಯದಿಂದ ಬಹಳ ಇಷ್ಟಪಟ್ಟ ಕಲಾವಿದ, ಚಿತ್ರರಂಗದಲ್ಲಿ ಬಹಳ ಒಳ್ಳೆಯ ಸ್ನೇಹ ಕೂಡ ಇಟ್ಕೊಂಬಂದಂಥವ್ರು. ಅವರು ವಿರೋಧ ಕಟ್ಕೊಳ್ಳೋಂಗೆ ಮಾಡಿಬಿಟ್ರಲ್ಲ ಇವರು ಅಂಥೇಳಿ ಹೋಟ್ಲಿಗೆ ಬಂದರೂ ಕೂಡ ನಿದ್ದೆ ಇಲ್ಲ. ಅದೇ ಯೋಚನೆ, ನರಸಿಂಹರಾಜುಗೆ ನಾನು ಹೆಂಗೆ ಮುಖ ತೋರಿಸೋದು ಅಂತ ದ್ವಾರಕೀಶ್ ಯೋಚನೆ ಮಾಡ್ತಾಯಿದ್ರೆ, ಬಾಗಿಲು ಬಡಿದು ಶಬ್ದ ಕೇಳ್ತು. ಹೋಗಿ ದ್ವಾರಕೀಶ್ ಬಾಗಿಲು ತೆಗೆದ್ರೆ ನರಸಿಂಹರಾಜುನೇ ನಿಂತಿದ್ದಾರೆ. ದ್ವಾರಕೀಶ್ ಕೂಡಲೇ ಕಾಲಿಗೆ ಬಿದ್ದರು, ಅಣ್ಣ ತಪ್ಪಾಯಿತು, ನಂಗೆ ಗೊತ್ತಿರಲಿಲ್ಲ, ನಿಜವಾಗ್ಲೂ ನೀವಿದ್ದೀರಾ ಅಂತ ಹೇಳ್ಬಿಟ್ಟು. ನರಸಿಂಹರಾಜು ಕುತ್ಕೊಳ್ಳಯ್ಯ, ಏನು ಒದ್ದಾಡ್ತಾ ಇದೀಯಾ, ನೀನೆಲ್ಲ ಮಲ್ಕೊಂಬಿಟ್ಟಿದೀಯಾ ಅಂತ ಅಂದ್ಕೊಂಡಿದ್ದೆ, ನಮ್ಮ ನಾಟಕ ಮುಗಿಯೋದು ಲೇಟಾಯಿತು, ಈಗ ಬಂದೆ ಅಂದರು. ದ್ವಾರಕೀಶ್ ಹೇಳಿದ್ರು, ನಡೆದ ಘಟನೆ ಎಲ್ಲ ಹೇಳಿದ್ರು. ನರಸಿಂಹರಾಜು ಒಂದೇ ಪ್ರಶ್ನೆ ಕೇಳಿದ್ರು, ಏನಾಯ್ತು ಇವಾಗ ಅದರಿಂದ? ಅಲ್ಲ ಹಾಗಲ್ಲ, ನಾನು ನಿಮ್ಮ ಕಾಂಪಿಟೇಟರ್ ಅಲ್ಲಪ್ಪ, ನಾನೊಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇರ್ತೀನಿ, ನೀನೊಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀಯ, ನಮ್ಮ ನಡುವೆ ಕಾಂಪಿಟೇಷನ್ ಇರುತ್ತೆ, ಆ ಸಿನಿಮಾ ಪ್ರೊಡ್ಯೂಸರ್ ಕಾಂಪಿಟೇಷನ್ ಮಾಡ್ಕೊಂತ ನಾವು ಕಾಂಪಿಟೇಷನ್ ಮಾಡ್ತೀವಿ. ಅಲ್ಲಣ್ಣ ಇದು ನಾಟಕ, ಇದು ನಾಟಕ ಆದರೂ ಅಷ್ಟೇ, ನಾನೊಂದು ಕಡೆ ಕಲಾ ಸೇವೆ ಮಾಡಿದ್ರು ನೀನೊಂದು ಕಡೆ ಕಲಾ ಸೇವೆ ಮಾಡ್ತೀಯ ಅಷ್ಟೇ. ದ್ವಾರಕೀಶ್ ಇಷ್ಟು ಸರಳವಾಗಿ ನರಸಿಂಹರಾಜು ಇದನ್ನು ತಗೋಬೋದು ಅಂತ ಕೂಡ ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ಈ ಘಟನೆಯನ್ನು ದ್ವಾರಕೀಶ್ ಯಾವಾಗಲೂ ನೆನಪು ಮಾಡ್ಕೊಳ್ಳೋರು, ಅದು ನರಸಿಂಹರಾಜು ಅವರ ದೊಡ್ಡ ಗುಣ ಅಂತೇಳಿ. ಇದಾದ ಮೇಲೆ ಕೆ ಎಸ್ ಎಲ್ ಸ್ವಾಮಿಯವರು ಅರಿಶಿನ ಕುಂಕುಮದಲ್ಲಿ ದ್ವಾರಕೀಶಿಗೆ ಮುಖ್ಯವಾದ ಪಾತ್ರ ಕೊಟ್ಟರು. ಬಲೆ ಅದೃಷ್ಟವ ಅದೃಷ್ಟದಲ್ಲಿ ಮುಖ್ಯವಾದ ಪಾತ್ರ ಕೊಟ್ಟರು. ಸಿದ್ಧಲಿಂಗಯ್ಯನವರು ಬಾಳು ಬೆಳಕಿತುನಲ್ಲಿ ಒಂದು ಬಹಳ ಮುಖ್ಯವಾದ ಪಾತ್ರ ಕೊಟ್ಟರು. ಹೀಗೆ ದ್ವಾರಕೀಶ್ ಅವರ ಕಲಾ ಜೀವನ ಒಂದು ಕಡೆ ಸಾಗ್ತಾಯಿತ್ತು ಕಲಾವಿದರಾಗಿ. ಆದರೆ ಸಿನಿಮಾ ಮಾಡಬೇಕು ಅನ್ನೋ ಹುಚ್ಚು ಅವ್ರಿಗಿದ್ದೇ ಇತ್ತು. ಮದ್ರಾಸ್ನಲ್ಲಿ ಅವರು ಆಪ್ರೇಷನ್ ಲವ್ ಬರ್ಡ್ ಅಂತ ಒಂದು ಸಿನಿಮಾ ನೋಡಿದ್ರು. ರಾತ್ರಿ ಸಿನಿಮಾ ನೋಡಿಕೊಂಡು ಕಾರ್ ಡ್ರೈವ್ ಮಾಡಿಕೊಂಡು ಬರ್ತಾಯಿದ್ದಾರೆ. ಮಧ್ಯೆ ಪೆಟ್ರೋಲ್ ಹಾಕಿಸ್ಕೋಬೇಕು. ಪೆಟ್ರೋಲ್ ಹಾಕಿಸ್ಕೊಳ್ಳುವಾಗ ಇವರು ಕೆಳಗಿಳಿದು ಪೆಟ್ರೋಲ್ ಬಂಕ್ನವನಿಗೆ ದುಡ್ಡು ಕೊಡ್ತಾ ಇದ್ದಾರೆ. ಒಂದು ಸ್ವರ ಕೇಳ್ತು, ದ್ವಾರಕೀಶ್ ದ್ವಾರಕೀಶ್ ಅಂತ ಹೇಳ್ಬಿಟ್ಟು. ಇವರು ಸುತ್ತ ನೋಡಿದ್ರು, ಏನು ಅಂದರೆ ಆ ಮೂಲೆಯಲ್ಲಿ ಒಬ್ಬ ಮನುಷ್ಯ ಕೂತಿದ್ದಾನೆ. ಅವರು ಟಾರ್ಚ್ ಬಿಟ್ಟದು, ಆಗಲೇ ರಾತ್ರಿ ಹನ್ನೊಂದುವರೆಗೆ ಹೋಗ್ಬಿಟ್ಟಿದೆ. ಟಾರ್ಚ್ ಬಿಟ್ಟು ಹೋಗಿ ನೋಡ್ತಾನೆ, ಎಮ್ ಜಿ ಆರ್ ಅವರ ಫೇವರೇಟ್ ರೈಟರ್ ಪೋವೈ ಕೃಷ್ಣನ್. ಪೂರ್ತಿ ಕುಡಿದ್ಬಿಟ್ಟಿದ್ದಾರೆ, ನಿಂತ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ. ಅವರು ದ್ವಾರಕೀಶ್ನ ಹೋಟ್ಲು ರೂಮಿಗೆ ಬಿಡ್ತೀಯೇನಪ್ಪ ಅಂದರು. ದ್ವಾರಕೀಶು ಅವರನ್ನು ಕೂರಿಸ್ಕೊಂಡು ಹೋಟ್ಲು ರೂಮಿಗೆ ಕರ್ಕೊಂಡು ಬಂದು, ಯಾಕಂದ್ರೆ ಅವ್ರು ಏನೂ ಮಾತಾಡೋ ಸ್ಥಿತಿನಲ್ಲಿರಲಿಲ್ಲ, ಮಲಗಿಸಿ ಬೆಳಗ್ಗೆ ಎದ್ದು ಬಾಗಿಲು ತಟ್ಟಿ ಹೀಗಂದರು. ಪೋವೆ ಕೃಷ್ಣನ್ ಎದ್ದು ಕೂತಿದ್ರು. ಪೋವೆ ಕೃಷ್ಣನಿಗೆ ದ್ವಾರಕೀಶ್ ಕೇಳಿದ್ರು, ನೀವು ಎಂತೆಂಥ ದೊಡ್ಡ ದೊಡ್ಡ ಕಲಾವಿದರಿಗೆ ಕತೆ ಮಾಡಿದ್ದೀರಿ, ನನಗೊಂದು ಕತೆ ಮಾಡಿಕೊಡಿ ಅಂತ. ಕೃಷ್ಣನ್ ಹೇಳಿದ್ರು, ಇರೋದೇ ನಾವು ಅದಕ್ಕೆ ಕತೆ ಬರೆಯೋಕ್ಕೆ ಇರೋರು ನಾವು, ಯಾಕೆ ಏನು ಕತೆ ಬೇಕು ನಿನಗೆ, ಹೀರೋ ಯಾರು ಹೇಳು ಅಂತ. ನಾವು ಹೀರೋ ಕತೆ ಮಾಡೋರಪ್ಪ, ಹೀರೋ ಯಾರು ಹೇಳು. ದ್ವಾರಕೀಶ್ ಹೇಳಿದ್ರು, ನಾನೇ ಹೀರೋ ಅಂತ. ಒಂದು ಸಲ ಅವ್ರಿಗೆ ಪೋವೆ ಕೃಷ್ಣನಿಗೆ ನಗು ನೋಡಿ, ನೀನು ಹೀರೋನಾ, ನೀನೆಂಥ ಪಾತ್ರ ಮಾಡ್ತೀಯ ನೀನು, ನನ್ನ ಇಮೇಜ್ಗೆ ಆಗುವಂತಹದೇ ಕತೆ ಮಾಡಿ ನೀವು. ಪೋವೆ ಕೃಷ್ಣನಿಗೆ ಒಂಥರ ಚಾಲೆಂಜ್, ಯಾಕೆ ಮಾಡಬಾರ್ದು ಅನ್ನಿಸ್ತು. ಸರಿ, ಎರಡು ದಿನ ಟೈಮ್ ಕೊಡು ನಿನಗೆ, ಎಷ್ಟು ದುಡ್ಡು ಕೊಡ್ತೀಯಾ ಅಂದರು. ಸೊ ಒಂದು ಸಾವಿರ ರೂಪಾಯಿ ಅಡ್ವಾನ್ಸ್ ಅಂತ ಕೊಟ್ಟರು. ಆ ಕಾಲಕ್ಕೆ ಸಾವಿರ ರೂಪಾಯಿ ಭಾಳ ದೊಡ್ಡ ಅಮೌಂಟು. ಎರಡು ದಿನ ಆದ ಮೇಲೆ ಪೂವೆ ಕೃಷ್ಣನ್ನು ಬಾಂಡ್ ಸಿನಿಮಾ ಶೈಲಿಯಲ್ಲಿ ಒಂದು ಕತೆ ಬರೆದ್ಬಿಡ್ತಾರೆ. ನೋಡಿ, ದ್ವಾರಕೀಶಿಗೆ ಒಂದು ಕಡೆ ಸಂಭ್ರಮ, ಇಂಥ ಸಿನಿಮಾ ನಾನು ಮಾಡ್ತೀನ ಅಂಥೇಳಿ. ಇನ್ನೊಂದು ಕಡೆ ಗೆಲ್ಲುತ್ತಾ ಹಾಗಾದರೆ ಈ ಸಿನಿಮಾ. ಆಯಿತು, ಒಂದೆರಡು ದಿನಕ್ಕೆ ನೋಡಿ ಅವರು ಗುರುಗಳು ಕೆ ಎಸ್ ಎಲ್ ಸ್ವಾಮಿ ಅವ್ರಿಗೆ ತೋರಿಸಿದ್ರು. ಸ್ವಾಮಿ ಕತೆ ಚೆನ್ನಾಗಿದೆಯಯ್ಯ, ಜಮಾಯಿಸು, ನಾನೇ ಡೈರೆಕ್ಷನ್ ಮಾಡ್ತೀನಿ, ಸ್ವಾಮಿ ಡೈರೆಕ್ಷನ್ ಮಾಡ್ತೀನಿ ಅಂದಮೇಲೆ ಬಹಳ ನಿರಾಳ ಆಯಿತು ದ್ವಾರಕೀಶ್ ಅವರಿಗೆ. ಈ ಹೀರೋಯಿನ್ ಯಾರು? ಸೊ ಮೂರ್ನಾಲ್ಕು ಜನನ ಕೇಳಿದ್ರು, ಯಾರು ಅದು ಬಾಂಡ್ ಸಿನಿಮಾ, ದ್ವಾರಕೀಶ್ ಹೀರೋ, ಯಾರೂ ಒಪ್ತಾ ಇಲ್ಲ. ಕೊನೆಗೆ ಅವತ್ತು ರಾತ್ರಿ ಒಂದು ತಮಿಳು ಸಿನಿಮಾ ನೋಡಿದ್ರು. ತಮಿಳು ಸಿನಿಮಾ ನೋಡುವಾಗ ಅವ್ರಿಗೇನೋ ಒಂದು ಐಡಿಯಾ ಬಂತು. ಬೆಳಗ್ಗೆ ಎದ್ದ ಕೂಡಲೇ ಕೆ ಎಸ್ ಎಲ್ ಸ್ವಾಮಿಗೆ ಹೇಳಿದ್ರು, ಈ ಕ್ಯಾಬ್ರೆ ಡ್ಯಾನ್ಸರ್ ಇದ್ದಾಳೆ ನೋಡಿ ಜ್ಯೋತಿ ಲಕ್ಷ್ಮಿ, ಅವಳೇ heroine. K S L Swami ನಕ್ಬಿಟ್ರೆ, ಅಲ್ಲ ಯಾ ಡಿಸ್ಟ್ರಿಬ್ಯೂಟ್ರ್ ಒಪ್ತಾರೇನೆ, ಯಾರೋ ಕ್ಯಾಬ್ರೆ ಡ್ಯಾನ್ಸರ್ನ ಹೀರೋಯಿನ್ ಮಾಡ್ತೀಯ, ನೀನು ಹೀರೋ ಅಂತಂದರೆ ಒಪ್ತಾರೇನೆಯ? ಕಿಶ್ ಅದೇ ಮಜಾ ಇರೋದು, ಒಪ್ಪೇ ಒಪ್ತಾರೆ ನೋಡಿ. ಹೀರೋ ಡಿಸ್ಟ್ರಿಬ್ಯೂಟ್ರ್ಗಳಿಗೆ ತಾನೇ ಒಪ್ಸೋದಕ್ಕೆ ಒಪ್ಸೋಕ್ಕೊಂದು ಉಪಾಯ ಇದೆ ನನ್ನ ಹತ್ರ. ಕೆ ಎಸ್ ಎಲ್ ಸ್ವಾಮಿಗೆ ಈ ಮನುಷ್ಯ ಅಸಾಧ್ಯ, ಇವನು ಏನೋ ಒಂದು ಮಾಡ್ತಾನೆ ಅಂತ. ರವಿ ಏನಯ್ಯ ಇದು ಅಂತ. ಕಿಶೋರ್ ಕುಮಾರ್ ಹತ್ರ ಹಾಡು ಹೇಳಿಸ್ತೀನಿ ನಾನು, ಡಿಸ್ಟ್ರಿ ಅಂಥ ಡಿಸ್ಟ್ರಿಬ್ಯೂಟರ್ ಆದರೂ ಒಪ್ಪೇ ಒಪ್ತಾನೆ ಕಿಶೋರ್ ಕುಮಾರ್ ಹಾಡು ಅಂತಂದರೆ. ರವಿ ಅವ್ರಿಗೆ ಫಸ್ಟ್ ಅರ್ಥ ಆಗಲಿಲ್ಲ. ದ್ವಾರಕೀಶಿ ಹೀರೋ, ಜ್ಯೋತಿಲಕ್ಷ್ಮಿ ಹೀರೋಯಿನ್ನು, ಅವ್ರಿಗೆ ಕಿಶೋರ್ ಕುಮಾರ್ ಏನು ಹಾಡು ಹೇಳ್ತಾರೆ ಅಂತ ಎಲ್ಲ ಹಾಡು ಹೇಳ್ತಾರೆ ನಾನು ಅಂತ ಹೇಳಿ ಇವ್ರಿಗೆ ಯಾರೂ ಪರಿಚಯ ಇಲ್ಲ. ಸೀದಾ ಮುಂಬೈಗೆ ಹೋದರು. ಕಿಶೋರ್ ಕುಮಾರ್ ಅವಾಗ ಭಾರತದ ಅಗ್ರ ಗಾಯಕರು, ಅವರನ್ನು ಹಿಡಿಯೋದೇ ಬಹಳ ಕಷ್ಟ ಇತ್ತು. ಎರಡು ಸಲ ಕಿಶೋರ್ ಕುಮಾರ್ಗೆ ಹೋದರು. ಮೂರನೇ ಸಲ ಹೋದರೆ ಗೇಟ್ ತೆಗೆದ ಒಬ್ಬ ಮನುಷ್ಯ ಹೊರಗಡೆ ಬಂದು, ಕಿಶೋರ್ ಕುಮಾರ್ ಅವರು ಈಗ ತಾನೇ ಹೊರಗಡೆ ಹೋದ್ರಲ್ಲ ಅಂತಂದರು. ಸರಿ, ದ್ವಾರಕೀಶಿಗೆ ಅರ್ಥ ಆಯಿತು, ಓಹೋ ನಾನು ಹಿಂಗೆ ಹೋದರೆ ಆಗಲ್ಲ ಅಂತ ಹೇಳಿ ಮುಂಬೈನ ಎರಡು ಮೂರು Studio ಕ್ಕೆ ಹೋಗಿ ಅಲ್ಲಿ ಯಾರ ಮೂಲಕನೋ ಇನ್ಫ್ಲೂಯೆನ್ಸ್ ಮಾಡಿಸಿ ಕೊನೆಗೂ ಕಿಶೋರ್ ಕುಮಾರ್ನ ಹಿಡಿದು ಭೇಟಿ ಮಾಡಿದ್ರೆ ನೋಡ್ತಾರೆ, ಯಾರು ಇವರನ್ನು ಕಿಶೋರ್ ಕುಮಾರ್ನ ಇಲ್ಲ ಅಂತ ಹೇಳಿ ಕಳಿಸಿದ್ರು ಅವರೇ ಕಿಶೋರ್ ಕುಮಾರ್, ಕಿಶೋರ್ ಕುಮಾರೇ ಅವ್ರನ್ನ ಇಲ್ಲ ಅಂತ ಹೇಳಿ ಕಳಿಸಿದ್ದಾರೆ. ಇದು ದ್ವಾರಕೀಶ್ ಯಾವಾಗಲೂ ಹೇಳೋರು, ಇದೊಂದು ಟೆಕ್ನಿಕ್ಕು. ನನಗೆ ಮುಂದೆ ನಾನೊಂದು ಸಿನಿಮಾ ಮಾಡಿದೆ, ಆ ಟೈಮಲ್ಲಿ ನಾನೊಬ್ಬನು ಮಾರ್ವಾಡಿ ಹಿಂಗೆ ದುಡ್ಡು ಕೊಟ್ಬಿಟ್ಟಿದ್ದ, ಅವನು ಹಿಂಗೆ ಹುಡ್ಕೊಂಡು ಬಂದ. ಅವಾಗ ದ್ವಾರಕೀಶಲ್ಲಿ ಅಂದರೆ ಈಗ ತಾನೇ ಮದ್ರಾಸ್ಗೆ ಹೋದರು, ನಾನೇ ಹೇಳಿ ಕಳಿಸ್ದೆ. ಇದು ಒಂದೊಳ್ಳೆ ಉಪಾಯ ಕಿಶೋರ್ ಕುಮಾರ್ ಹೇಳ್ಕೊಟ್ಟಿದ್ದು. ಕಿಶೋರ್ ಕುಮಾರರು ಈ ಸಿನಿಮಾದಲ್ಲಿ ಆಡು ಆಟ ಆಡು ಅನ್ನೋ ಹಾಡನ್ನು ಹೇಳಿದ್ರು. ಅದು ನಿಮಗೆ ಗೊತ್ತೇ ಇದೆ, ಒಂದು ದೊಡ್ಡ ಇತಿಹಾಸವನ್ನು ನಿರ್ಮಾಣ ಮಾಡ್ತದು.
ರಾಜನ್ ನಾಗೇಂದ್ರ ಸಂಗೀತ ನಿರ್ದೇಶಕರು. ಸಿಂಗಾಪುರಿಂದ ಬಂದೆ ಈ ಹಾ ಈ ಸಿನಿಮಾ, ಈ ಚಿತ್ರದಲ್ಲೊಂದು ಬಹಳ ವಿಶಿಷ್ಟವಾದ ಹಾಡು. ಆ್ಯಕ್ಚುಲಿ ಯಾವಾಗ ತಾನೇ ಮೊನೋಟೈಪು ಟೇಪ್ಗಳು ಬರ್ತಾಯಿತ್ತು. ನಿಮ್ಮ ಒಂದು ಟೇಪ್ನಿಂದ ಇನ್ನೊಂದು ಟೇಪಿಗೆ ವರ್ಗಾಯಿಸಿದ್ರೆ ಮ್ಯಾಗ್ನೆಟಿಕ್ ಟೇಪ್ನಲ್ಲಿ ಫಾಸ್ಟ್ ಜಾಸ್ತಿ ಇರ್ತಾಯಿತ್ತು ಮೊನೋಟೈಪ್ನಿಂದ. ಎಲ್ಲರೂ ನಾರ್ಮಲಿ ಮಾಡ್ತಾ ಇದ್ದಿದ್ದು ಈ ಕ್ರಮದಲ್ಲಿ. ಸೊ ದ್ವಾರಕೀಶ್ ಯಾಕೆ ಮ್ಯಾಗ್ನೆಟಿಕ್ ಟೇಪಿಂದ ಮೊನೋಟೈಮಿಗೆ ಕನ್ವರ್ಟ್ ಮಾಡಬಾರ್ದು, ಸ್ಲೋ ಟ್ರ್ಯಾಕಲ್ಲಿ ಬರುತ್ತೆ ಆವಾಗ. ಈಗ ನಿಮಗೆ ಟೇಪ್ ರಿಕಾರ್ಡ್ರು ಅದರ ಇದು ರೀಲ್ಗಳು ಸಿಕ್ಕಾಕೊಂಡ್ರೆ ಕ ಕೊರಕೊರಕ ಅಂತ ಕೇಳಿಸುತ್ತಲ್ಲ. ಸಿಂಗಾಪುರ್ನಿಂದ ಬಂದೆ ಹಾಡಿನಲ್ಲಿ ಈ ಥರದ್ದೊಂದು ಪ್ರಯೋಗವನ್ನು ಮಾಡಿದ್ರು. ಎಲ್ಲ ಮಾಯವೋ ಪ್ರಭುವೇ ಎಲ್ಲ ಮಾಯವೋ, ಇದು ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಅದು ಹಾಡಾಗಿ ಬಂತು. ಎಮ್ ಜಿ ಆರ್ ಅವರಿಗೆ ಕತ್ತಿ ವರಸೆಯನ್ನು ಕಲಿಸ್ತಾ ಇದ್ದ ಗುರುಗಳು, ಎಮ್ ಜಿ ಆರ್ ಅವರ ಫೇವ್ರೇಟ್ ಸ್ಟಂಟ್ ಮಾಸ್ಟ್ರು, ಅವರನ್ನು ಕರ್ಕೊಂಬಂದು ಶ್ಯಾಮ್ ಸುಂದರ್ ಅಂತೇಳಿ. ಈ ಶ್ಯಾಮ್ ಸುಂದರನ್ನು ಈ ಸಿನಿಮಾದಲ್ಲಿ ಸ್ಟಂಟ್ ಮಾಸ್ಟ್ರಾಗಿ ಬಳಸ್ಕೊಂಡ್ರು. ವಜ್ರಮುನಿ, ಉದಯ್ ಕುಮಾರು, ಸಂಪತ್ತು, ಶಕ್ತಿ ಪ್ರಸಾದ್ ಅಂತ ದೊಡ್ಡ ದೊಡ್ಡ ಕಲಾವಿದರನ್ನು ಹಾಕ್ಕೊಂಡ್ರು. ಕುಳ್ಳ ಏಜೆಂಟ್ ಜೀರೋ ಜೀರೋ ಕನ್ನಡದಲ್ಲಿ ಮಾತ್ರ ಅಲ್ಲ, ತಮಿಳಲ್ಲಿ ಡಬ್ಬಾಗಿ ಯಶಸ್ವಿ ಆಯಿತು, ಮಲಯಾಳಂನಲ್ಲಿ ಡಬ್ಬಾಗಿ ಯಶಸ್ವಿ ಆಯಿತು, ತೆಲುಗಿಗೆ ರಿಮೇಕ್ ಆಯಿತು. ಮೇಯರ್ ಮುತ್ತಣ್ಣದ ಮೂಲಕ ನಿರ್ಮಾಪಕರಾಗಿ ದ್ವಾರಕೀಶ್ ಗೆದ್ದರೆ, ಕುಳ್ಳ ಏಜೆಂಟ್ ಜೀರೋ ಜೀರೋ ಮೂಲಕ ನಿರ್ಮಾಪಕರಾಗಿ ಕಲಾವಿದರಾಗಿ ಎರಡೂ ಥರದಲ್ಲಿ ಕೂಡ ದ್ವಾರಕೀಶ್ ಗೆದ್ದರು. ಎಷ್ಟರ ಮಟ್ಟಿಗೆ ಅಂತಂದರೆ ಶ್ರೀಕಾಂತ್ ಆ್ಯಂಡ್ ಶ್ರೀಕಾಂತ್ ಪ್ರೊಡಕ್ಷನ್ ಅಂತ ದಕ್ಷಿಣ ಭಾರತದ ಬಹಳ ಪ್ರಸಿದ್ಧ ನಿರ್ಮಾಣ ಸಂಸ್ಥೆ ಜನ್ಮರಹಸ್ಯ ಸಿನಿಮಾಕ್ಕೆ ಇವ್ರಿಗೆ ಕರೆದು ಪಾತ್ರವನ್ನು ಕೊಡ್ತು, ನೀವು ಒಂದು ಪಾತ್ರ ಮಾಡಬೇಕು ಅಂಥೇಳಿ. ಬಂಗಾರದ ಮನುಷ್ಯ ಸಿನಿಮಾ ಮಾಡಿದ್ರು. ಇದು ಅದರ ನಂತರ ಬಂಗಾರದ ಮನುಷ್ಯದಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡುವಂತಹ ಸಿನಿಮಾದಲ್ಲಿ ಇದ್ದೇ ನಾನು ಅನ್ನೋದೇ ದ್ವಾರಕೀಶ್ ಭಾಳ ಖುಷಿ. ಎರಡು ಖುಷಿ ಬಂಗಾರದ ಮನುಷ್ಯದ ಬಗ್ಗೆ ಹೇಳೋರು. ಆ ಡೈರೆಕ್ಟ್ರನ್ನ ಯಾರೇ ಇಂಟ್ರೊಡ್ಯೂಸ್ ಮಾಡಿದ್ದು, ನಾನು ಇಂಟ್ರೊಡ್ಯೂಸ್ ಮಾಡಿದ್ದು. ಆಮೇಲೆ ಬಂಗಾರದ ಮನುಷ್ಯದ ಸ್ಟಾರ್ ಕ್ಯಾಸ್ಟ್ ನೋಡು, ದ್ವಾರಕೀಶ್ ಹೆಸರಿದೆ. ಸೊ ಅದು ಅವರು ಬಹಳ ಇಷ್ಟವಾದ ಸಿನಿಮಾ ಆಯಿತು. ಕ್ರಾಂತಿವೀರ ಸಿನಿಮಾ ಮಾಡುವ ಸಂದರ್ಭದಲ್ಲಿ ವಿಜಯ್ ಆಗಿನ ಬಹಳ ವಿಜಯ್ ರೆಡ್ಡಿ ಬಹಳ ದೊಡ್ಡ ನಿರ್ದೇಶಕರು. ವಿಜಯ್ ಅವರನ್ನು ಕರೆದು ಹೇಳಿದ್ರು, ನೋಡೆಯ ನಾನು ನೋಡಿದೆ ನಿನ್ನ ಕುಳ್ಳ ಏಜೆಂಟ್ ಜೀರೋ ಜೀರೋ ಅಂದ, ನಾನೊಂದು ಅದೇ ಥರ ಸಿನಿಮಾ ಮಾಡ್ತೀನಿ, ಮಾಡ್ತೀಯಾ ಅಂತಂದರು. ವಿಜಯ್ ಅಂತ ಡೈರೆಕ್ಟ್ರ್ ಮಾಡಬೇಕಾದ್ರೆ ಯಾಕೆ ಮಾಡಬಾರ್ದು ಅಂತ ಹೇಳಿ ಮತ್ತೆ ಜ್ಯೋತಿ ಲಕ್ಷ್ಮಿ ಹೀರೋಯಿನ್, ಉದಯ್ ಕುಮಾರ್ ಅವರನ್ನು ಹೀರೋ ಆಗಿ ಹಾಕ್ಕೊಂಡ್ರು. ವಜ್ರಮುನಿ ಪ್ರಮುಖ ಪಾತ್ರದಲ್ಲಿದ್ದರು. ಇನ್ನೊಂದು ಟ್ರ್ಯಾಕ್ ಇರಲಿ ಅಂತೇಳಿ ಬಾಲಕೃಷ್ಣ ಮತ್ತು ರಮಾನ ಇಟ್ಕೊಂಡ್ರು. ಈ ಥರದಲ್ಲಿ ಕೌಬಾಯ್ ಕುಳ್ಳ ಇನ್ನೊಂದು ಯಶಸ್ವಿ ಚಿತ್ರವಾಗಿ ಮೂಡಿಬಂತು. ಇಲ್ಲಿಂದ ಮುಂದಕ್ಕೆ ನಾನು ಕರ್ಕೊಂಡು ಹೋಗುವ ಕತೆ Vishnuvardhan ಮತ್ತು ದ್ವಾರಕೀಶ್ ಜೋಡಿಯದು. ಈ ಜೋಡಿ ಎಲ್ಲಿಂದ ಆರಂಭ ಆಯಿತು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.